ಸಿದ್ದರಾಮಯ್ಯನ ಬಿಟ್ಟರೆ ಯಾರೇ ಅಲ್ಲಿ? ಇವತ್ತಿನ ಪರಿಸ್ಥಿತಿಯಲ್ಲಿ ಬಿಜೆಪಿ ಯಾರಿದ್ದಾರೆ? ಯಾರು ಕೊಡ್ಬೇಕು? ಅವರು ಕೆಂಗಲ್ ಹನುಮಂತಯ್ಯನವರಿಂದ, ಕೆ ಸಿ ರೆಡ್ಡಿ ಅವರಿಂದ ಸಿದ್ದರಾಮಯ್ಯನವರೆಗೂ ನೋಡಿದಿರಿ ನೋಡಿದಿರಿ. ಇವತ್ತಿನ ಪರಿಸ್ಥಿತಿಯಲ್ಲಿ ಇವತ್ತಿನ ಪರಿಸ್ಥಿತಿನಲ್ಲಿ ಸಿದ್ದರಾಮಯ್ಯ ಗುಣಕ್ಕೆ ಮತ್ಸರ ಬೇಡ. ಸಿದ್ದರಾಮಯ್ಯ ಬೇಕು ಇವತ್ತಿನ ಪರಿಸ್ಥಿತಿಯಲ್ಲಿ, ಇವತ್ತಿನ ಪರಿಸ್ಥಿತಿಯಲ್ಲಿ ಬೇಕು. ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡಿದ್ರೆ ಈ ರಾಜ್ಯದಲ್ಲಿ ಯಾರನ್ನ ಮುಖ್ಯಮಂತ್ರಿ ಮಾಡ್ತೀರಿ ನೀವು? ಸಿದ್ದರಾಮಯ್ಯ ಇರೋದ್ರಿಂದ ನಿಮ್ಗೊಂದಷ್ಟು ಬೀದಿಲಿ ಗೌರವವಾಗಿ ಓಡಾಡಬಹುದು. ಸಿದ್ದರಾಮಯ್ಯ ಇಲ್ಲದೆ ಇದ್ರೆ ಈ ರಾಜ್ಯ ರೌಡಿಗಳ ಕೈಲಿ, ಪಟಾಲಂ ಕೈಲಿ ಹೊಟ್ಟೋಗುತ್ತೆ. ಸಿದ್ದರಾಮಯ್ಯ ಇರೋವರೆಗೆ ಕೊನೆ ಕೊಂಡಿ ಸಿದ್ದರಾಮಯ್ಯ. ಸಿದ್ದರಾಮಯ್ಯನವ್ರನ್ನ ಆಡಳಿತ ದೃಷ್ಟಿಯಿಂದ, ರಾಜ್ಯದ ಹಿತದೃಷ್ಟಿಯಿಂದ ಗೌರವವಾಗಿ ನೀವು ಹೊಂದಾಣಿಕೆ ಮಾಡ್ಕೊಂಡು ಬೆಂಬಲ ಕೊಟ್ಟು ನಡೆಸ್ತಕ್ಕಂಥದ್ದು ಈ ರಾಜ್ಯಕ್ಕೆ ಶೋಭೆ. ಪೂರ್ಣಾವಧಿನೂ ಇರ್ಬೇಕು. ಸಿದ್ದರಾಮಯ್ಯ ಇನ್ನೂ ಶಕ್ತಿ ಇದ್ರೆ ಶಕ್ತಿ ಇದ್ರೆ ಮುಂದೇನೂ ಇರ್ಲಿ. ನಂದೇ ಬಹಳ ಇದಕ್ಕೂ ಬೇಕು ಅಥವಾ ಬೇಕೀಗ ಆಯ್ತಾ. ನಾನು ಈ ಈಗ ಬರ್ತಾ ಬರ್ತಾ ನಾನು ಒಂದ್ ಚಿಂತನೆ ಮಾಡ್ಕೊಂಡ್ ಬಂದೆ. ಸಿದ್ದರಾಮಯ್ಯ ಕಳೆದ ಮೇಲೆ ಯಾರು ಸರ್ಕಾರ ರಚನೆ ಮಾಡೋರು ಇದ್ದೀರಿ, ನೀವು ಒಂದು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಏನ್ ಯೋಚನೆ ಮಾಡಬೇಕು ಅಂತಂದ್ರೆ, ಪರಪ್ಪನ ಅಗ್ರಹಾರದ ಇದೆಲ್ಲ ಜೈಲು, ಯಾರು ಗಂಭೀರವಾದಂತ ಇವರಿದ್ದಾರೆ ಅಲ್ಲಿ ಹುಡುಕಿ ಅವ್ರನ್ನು ಮಂತ್ರಿ ಮಂಡಳಿ ತಕೊಂಡ್ರೆ ಬಹಳ ಗಾಂಭೀರ್ಯ ಉಳಿತು. ಆ ಮಟ್ಟಕ್ಕೆ ಹೋಗ್ತಾ ಇದೆ ಇವತ್ತು ರಾಜಕಾರಣ, ಇವತ್ತು ಹೋಗ್ತಾ ಇದೆ, ಹಾಳಾಗ್ತಾ ಇದೆ. ಇವತ್ತು ಶಾಸನಸಭೆ, ವಿಧಾನ ಪರಿಷತ್ ಎಲ್ಲರೂ ಇವತ್ತು ಆ ಇದನ್ನ ಕಳ್ಕೊಳ್ತಾ ಇದೆ. ನನಗನ್ನಿಸ್ತದೆ ಯಡಿಯೂರಪ್ಪ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ತವರಿಂದ ಈ ರಾಜ್ಯಕ್ಕೆ ಬಹಳ ನೋವಾಗಿದೆ. ರಾಜ್ಯದ ಪ್ರಜಾಪ್ರಭುತ್ವವೇ ಹಾಳಾಗಿದೆ. ಶಾಸನಸಭೆಯ ಗೌರವ ಗಾಂಭೀರ್ಯ ಹಾಳಾಗಿದೆ. ಮತ್ತು ಮಂತ್ರಿಗಳನ್ನ ವ್ಯಾಪಾರ ಮಾಡುವ ವ್ಯವಸ್ಥೆ ಬಂದದ್ದು ಯಡಿಯೂರಪ್ಪನವ್ರ ಕಾಲದಲ್ಲಿ. ಈ ಮಾಡಬಾರದ್ದೆಲ್ಲ ಆಗೋಯ್ತು, ಗೊತ್ತಾಯ್ತಾ? ಅವ್ರ ಕಾಲದಲ್ಲಿ ಯಾರ್ಯಾರು ಏನು ಮಂತ್ರಿ ಆಗ್ಬೇಕಾದ್ರೆ ವ್ಯಾಪಾರ ಶುರು ಆಗೋಯ್ತು. ಅಸೆಂಬ್ಲಿ ಅಸೆಂಬ್ಲಿ ಅದೊಂಥರ ಮೈಸೂರು ಸಂತೆ ಆಗೋಯ್ತು. ಯಾರು ಹೇಳ್ಬೇಕು? ಇರೋ ಈ ಸಿದ್ದರಾಮಯ್ಯ ಇರೋದ್ರಿಂದ ಕನಿಷ್ಠ ಸಿದ್ದರಾಮಯ್ಯನವರು ಆರು ತಿಂಗಳಿಗೂ ಮೂರು ತಿಂಗಳಿಗೋ ನೋಡಕ್ ಹೋಗ್ತೀನಿ ನಾನು. ಸಿದ್ದರಾಮಯ್ಯ ಇಲ್ಲ ಅಂದ್ರೆ ಯಾರು ನೋಡ್ಬೇಕಲ್ಲಿ? ಯಾಕೆ ನೋಡ್ಬೇಕು? ಕಾರಣ ಏನು? ಸಿದ್ದರಾಮಯ್ಯ ಇರೋದ್ರಿಂದ ಸ್ವಲ್ಪ ಚಿಂತನೆ ಇದೆ. ಸುಮ್ಮನೆ ಸುತ್ತ ಆಟ ಆಡಕ್ ಹೋಗ್ಬೇಡಿ. ಆದ್ರೆ ಸಿದ್ದರಾಮಯ್ಯ ಸುತ್ತ ಗ್ರಹಗಳು ಬಹಳ ಇವೆ, ಭಾರಿ ಗ್ರಹಗಳು.